ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಒಂದು ಮೋಟೋ ಬ್ಲಾಗ್ ಮಾಡೋಣ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದು, ಅಂದರೆ ಆಗಿರಲಿಲ್ಲ, ಅದಕ್ಕೆಲ್ಲ ಸೆಟಪ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಒಂದು ಸಿಂಪಲಾಗಿ ಒಂದು ಸೆಟಪ್ ಮಾಡಿಕೊಂಡು ಸದ್ಯಕ್ಕೀಗ ರಾಮನಗರ ಹೊರಟಿರೋದು. ಸ್ವಲ್ಪ ಏನೋ ಹಾಗೆ ಐಟಮ್ ಬೇಕಾಗಿತ್ತು, ಹಾಗೆ ತೊಗೊಂಡು ಬರೋಣ ಅಂದ್ಬಿಟ್ಟು ರಾಮನಗರ ಹೊರಟು. ಈ ಮಧ್ಯಾಹ್ನದ ಬಿಸಿಲಲ್ಲಿ ರಾಮನಗರ ಹೋಗೋದಾಗಲಿ ಇಲ್ಲ ಬೈಕಲ್ಲಿ ಎಲ್ಲಾರು ಹೊರಗಡೆ ಹೋಗೋದಾಗಲಿ ತುಂಬ ಕಷ್ಟ. ಯಾಕೆ ಅಂದರೆ ರೋಡ್ ಹಬೆ ಇದೆಯಲ್ಲ, ಸಿಕ್ಕಾಪಟ್ಟೆ ಹೊಡಿತೈತೆ, ಹೊರಗಡೆ ಎಲ್ಲೂ ಓಡಾಡೋಕ್ಕೆ ಆಗಲ್ಲ. 10 ಗಂಟೆ ಆಯಿತು ಅಂತಂದರೆ ಸಂಜೆ 4 ಗಂಟೆ 5 ಗಂಟೆ ಗಂಟ ಸಿಕ್ಕಾಪಟ್ಟೆ ಬಿಸಿಲು. ನೋಡಿ, ಎಲ್ಲ ಬೆಂಕಿ ಹಾಕಿರುವಂಥ ಜಾಗನೇ, ಎಲ್ಲ ಸುಟ್ಟಿ ಕರಕಲಾಗಿರೋದೇ ಅಂಥ ಬಿಸಿಲು ಹೊಡಿತದೆ. ಇವಾಗ ಬೆಂಕಿ ಹಚ್ಚಿಸಿದ್ರೆ ಸಾಕು, ಎಲ್ಲಿ ಗಂಟ ಉರಿಯುತ್ತೋ ಗೊತ್ತಿಲ್ಲ, ಉರ್ಕೊಂಡು ಹೋಗ್ತಾ ಇರುತ್ತೆ. ನೀರಿಗೆ ಬಂದಿರುವಂಥ ಪ್ರಭಾವ ಹಿಂಗೆ ಅಂದರೆ ಈಗ ನೀರು ಭಾರಿ ಇದಾಗ್ಬಿಟ್ಟೈತೆ. ಇಲ್ಲೇ ಹಳ್ಳಿಲೇ ಈ ಥರ ಅಂತಂದರೆ ಇನ್ನು ಬೆಂಗಳೂರು ಕೇಳ್ಕೊಳ್ಳೋಕ್ಕೆ ಹೋಗಬೇಡಿ. ಬೆಂಗಳೂರಲ್ಲಿ ಇನ್ನು ಸ್ವಲ್ಪ ದಿನ ಹಿಂಗೆ ಆದರೆ ತೊಳ್ಕೊಳ್ಳೋಕ್ಕೂ ಸಿಗಲ್ಲ, ಕುಡಿಯೋಕ್ಕೂ ಸಿಗಲ್ಲ ಅಂತ ಕಾಣಿಸುತ್ತೆ. ಹಳ್ಳಿಲಂತೂ ಕೃಷಿ ಮಾಡೋರ್ಗಂತೂ ತುಂಬ ಸಮಸ್ಯೆ ಆಗಿದೆ. ಯಾಕೆ ಅಂದರೆ ಯಾವ ಬೋರ್ಗಳಲ್ಲೂ ನೀರಿಲ್ಲ, ಎಲ್ಲ ಬತ್ತೋಗಿದೆ. ಬೋರ್ ಹಾಕ್ಸಿದ್ರು ಇನ್ನು ರೈತರು ಹೆಂಗೆ ಅಂದರೆ ಬೆಳೆ ಬೆಳೆದ್ಬಿಟ್ಟಿರ್ತಾರೆ, ಇನ್ನು ಬೋರು ಹಾಕಿಸ್ಲಿಲ್ಲ ಅಂದರೂ ಆಗಲ್ಲ. ಕಷ್ಟನೋ ಸುಖನೋ ಸಾಲನೋ ಗಿಲನೋ ಮಾಡತ್ತಾಗ ಒಂದು ಬೋರ್ ಹಾಕ್ಲೇಬೇಕು ಅಂತ ಹಾಕ್ಸ್ತವ್ರೆ. ಆದರೆ ಏನಾಗ್ತದೆ ಅಂದರೆ 1000 ಅಡಿ 1200 ಅಡಿ ಹೋದ್ರೂ ನೀರು ಅಲ್ಪ ಸ್ವಲ್ಪ ಸಿಕ್ಕಿದ್ರು ಮೋಟ್ರು ಬಿಟ್ಟರೆ ನೀರೇ ಇರಲ್ಲ ಅಂಥ ಸ್ಥಿತಿ ಬಂದ್ಬಿಟ್ಟೈತೆ. ನೋಡ್ತಾ ಇದ್ದೀರಾ ನೋಡಿ, ಎಲ್ಲಿ ನೋಡಿದ್ರು ಎಲ್ಲ ಬೆಂಕಿ ಹಾಕಿರೋ ಜಾಗಗಳು. ಈ ಸೈಡ್ ಸ್ವಲ್ಪ, ನಮ್ಮ ಸೈಡ್ ಸ್ವಲ್ಪ ಕನಕಪುರ ಈ ಕಡೆ ಅರ್ಕಾವತಿ ಹೊಳೆ ಇರೋದ್ರಿಂದ ಒಂದು ವಾರಕ್ಕೊಂದ್ಸತಿ ಆದರೂ ನೀರು ಬಿಡ್ತಾವನೆ. ಹಂಗಾಗಿ ಪರವಾಗಿಲ್ಲ, ಇಲ್ಲಿನವ್ರಿಗೆ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಅರ್ಕಾವತಿ ನದಿಯಿಂದ ಸ್ವಲ್ಪ ಏನಂತ ತೊಂದರೆ ಏನಿಲ್ಲ, ನಡೀತಾ ಇದೆ. ಕೆಲವು ಜಾಗಗಳಲ್ಲಿ ಬೋರ್ ಹಾಕಿದ್ರು ನೀರಿಲ್ಲ, ಬೋರ್ ಹಾಕ್ತೆ ಹೋದರೆ ವಿಧಿ ಇಲ್ಲ. ಈ ಅಡಿಕೆ ಸೊಸಿ ತೆಂಗಿನ ಸೊಸಿ ಹಾಕಿರೋರ್ಗಂತೂ ತುಂಬ ಕಷ್ಟ. ಬಿಸಿಲು ಹಬೆ ಜಾಸ್ತಿ, ಮಳೆ ಆದರೆ ಏನೋ ಪರವಾಗಿಲ್ಲ, ಮಳೆ ಆಗ್ತಾನೇ ಇಲ್ಲ. ಈ ಸರ್ಕಾರದಿಂದ ಕೃಷಿ ಹೊಂಡ ಅಂತೆಲ್ಲ ಮಾಡಿಸಿದ್ರು. ಏಕೆ ಅಂದರೆ ಇವೆಲ್ಲ ಯಾಕೆ ಉಳಿಸ್ಕೋಬೇಕಪ್ಪ ಅನ್ನೋದಾದರೆ, ಈ ನೋಡಿ ಮಳೆ ಬಂದಾಗ ಅಟ್ಲೀಸ್ಟು ಕೃಷಿ ಹೊಂಡ ತುಂಬಿದಿದ್ರೆ ಸ್ವಲ್ಪ ನೀರು ಜಲ ಇದಾಗೋದು. ಅವರು ಅದಕ್ಕೆ ಒಂಥರ ಒಂದು ಪ್ಲ್ಯಾನಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಏನಂಗೆ ಅಂದರೆ ದುಡ್ಡು ಬಂದಾದಮೇಲೆ ಮಿಚ್ಬಿಟ್ಟು ಕೃಷಿ ಹೊಂಡನೂ ಇಲ್ಲ, ಯಾವ ಗುಂಡಿನೂ ಇಲ್ಲ, ಹಿಂಗೋ ಗುಂಡಿನೂ ಇಲ್ಲ, ಎಂಥ ಗುಂಡಿನೂ ಇಲ್ಲ ಅನ್ನೋ ಥರ ಮಾಡಿಬಿಡ್ತಾರೆ. ಸ್ವಲ್ಪ ಇಂಥವನ್ನೆಲ್ಲ ಮಾಡ್ಕೊಂಡಿದ್ರೆ ಸ್ವಲ್ಪ ಅಂತರ್ಜಲನ ಸೃಷ್ಟಿ ಮಾಡ್ಬೋದು. ಈ ಹೋದ ವರ್ಷ ಮಳೆನೂ ಆಗಿಲ್ಲ, ಇನ್ನು ಈ ವರ್ಷ ಅಂತೂ ಇನ್ನೊಂದು ತಿಂಗಳಲ್ಲಿ ಅಟ್ಲೀಸ್ಟ್ ಯುಗಾದಿ ಕಳ್ಕೊಂಡಾದ್ರೂ ಮಳೆ ಆದರೆ ಓಕೆ, ಇಲ್ಲಾಂದ್ರಂತೂ ಸಿಕ್ಕಾಪಟ್ಟೆ ಬಿಸಿಲಾಗುತ್ತೆ.
ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಬರ್ತಾರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೂ ನಮ್ಮದು ಚಾನಲ್ Naa nimma chethana ಅಂತಲೇ ಇದೆ ಪೇಜು, ಅದನ್ನು ಸಹ ಲೈಕ್ ಮಾಡಿ. ಮತ್ತು ಒಂದು ಟ್ರಿಪ್ಪು ಪ್ಲ್ಯಾನ್ ಮಾಡ್ತಿದ್ದೀವಿ, ನೆಕ್ಸ್ಟು ಟ್ರಿಪ್ಪು ಹೋಗೋಣ ಅಂತ. ಎಲ್ಲಿ ಅಂತ ಏನಂದರೆ ಈ ತಮಿಳ್ನಾಡು, ಇದು ಕೇರಳ ಈ ಕಡೆ ಎಲ್ಲ ಹೋಗಿದ್ದೀವಿ. ಸದ್ಯಕ್ಕೆ ಈಗ ಎಲ್ಲರ ಬೇರೆ ಕಡೆ ಹೋಗೋಣ, ಒಂದು ಮಹಾರಾಷ್ಟ್ರ ಇಲ್ಲ ಈ ಕಡೆ ಇನ್ನೊಂದು ಯಾವ್ದಾರು ಸೈಡ್ ಹೋಗೋಣ ಅಂದ್ಕೊಂಡಿದ್ದೀವಿ. ಇನ್ನು ಅದು ಪ್ಲ್ಯಾನು ನಡೀತಾನೇ ಇದೆ, ಯಾವ ಕಡೆ ಹೋಗ್ಬೇಕು ಅಂತ. ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ, ಒಂದು ಪ್ಲ್ಯಾನ್ ಇಟ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಾವು ಹೋಗೋದು ಓನ್ ವೆಹಿಕಲ್ ಇಲ್ಲ, ಹಾಗಾಗಿ ಏನು ಪ್ರೈವೇಟ್ ಏನು ವೆಹಿಕಲ್ ಇರುತ್ತೆ ಅದರಲ್ಲಿ ಗೌರ್ಮೆಂಟ್ ವೆಹಿಕಲ್ ಆ ಥರದಲ್ಲಿ ಹೋಗುವಂಥದ್ದು. ಅದಕ್ಕೆ ನೋಡೋಣ, ಅದೇ ಥರ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಫಸ್ಟು ಒಂದು ಕೇರಳ ಟ್ರಿಪ್ ಹೋಗಿದ್ದು, ಅದು ಸಹ ಪ್ಲ್ಯಾನ್ ಮಾಡಿಕೊಂಡೇ ಹೋಗಿದ್ದು. ಅದು ಎಲ್ಲ ವೀಡಿಯೋಸ್ ಎಲ್ಲ ಇದೆ ನಮ್ಮ ಚಾನಲಲ್ಲಿ ನೋಡಿ. ಅದು ನಾವು ಕೊಚ್ಚಿಯಿಂದ ಪದ್ಮನಾಭ, ಅನಂತ ಪದ್ಮನಾಭ ಅಲ್ಲಿವರೆಗೂ ಹೋಗಿದ್ದು. ಒಂಥರ ಚೆನ್ನಾಗಿತ್ತದು. ಅದೆಲ್ಲ ಬ್ಲಾಗ್ಸು ಇದೆ, ಅದು ವೀಡಿಯೋಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಅದು. ಬೋಟ್ ರೈಡು ಮತ್ತು ಇನ್ನಿತರ ತುಂಬ ಪ್ಲೇಸಸ್ಸು ನೋಡಿದ್ದು. ವಾಸ್ಕೋಡಿಗಾಮ ಹೋಗಿದ್ದ ಜಾಗ ಈ ಥರದ್ದೆಲ್ಲ ತುಂಬ ನೋಡ್ದು. ಅದೊಂಥರ ಚೆನ್ನಾಗಿತ್ತು. ಬಟ್ ನಾವು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೋ, ನಾವು ಮೈಸೂರಿಂದ ಹೊರಟಿದ್ದು ಕೊಚ್ಚಿಗೆ. ಅದು ಒಳ್ಳೆ ಪ್ಲ್ಯಾನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಯಿತು. ನಾವು ಏನು ಅಂದ್ಕೊಂಡು ಹೋಗಿದ್ದೋ ಅದೇ ಥರನೇ ತಿರುವನಂತಪುರಮಲ್ಲಿ ಲಾಸ್ಟ್ ಎಂಡ್ ಮಾಡಿಬಿಟ್ಟು ಅಲ್ಲಿಂದ ಡೈರೆಕ್ಟು ರಾಮನಗರ. ಈ ಏನಂದರೆ ಎಲ್ಲಿಗೆ ಹೋದ್ರೂ ನಮ್ಮೂರು ನಮಗೆ ಮೇಲು ಅಂದಂಗೆ ಅಲ್ಲಿಂದ ಬರಲೇಬೇಕಲ್ವಾ. ಹಾಗಾಗಿ ಸದ್ಯಕ್ಕೆ ಇವಾಗ ರಾಮನಗರ ಹೋಗ್ತಾ ಇರೋದು. ಯಾಕೆ ಅಂದರೆ ಅಲ್ಲೊಂದು ಏನೋ ಐಟಮ್ ಬೇಕಾಗಿದೆ. ನಮ್ಮದು ಅಂಗಡಿ ಇದೆ, ಮೊಬೈಲ್ ಅಂಗಡಿ ಇದೆ. ಮೊಬೈಲ್ ಅಂಗಡಿಗೆ ಸ್ವಲ್ಪ ಐಟಮ್ ಏನಾರು ಬೇಕಂತಂದಾಗ ನಾವು ಹೋಗಲೇಬೇಕು. SRS ಬೆಟ್ಟ, ರೇವಣಸಿದ್ದೇಶ್ವರ ಬೆಟ್ಟದಲ್ಲಿ ಕಬ್ಬಾಳಮ್ಮ ಮೊಬೈಲ್ಸ್ ಅಂತ ಅಂಗಡಿನೂ ನೋಡ್ಕೋತಾ ಮತ್ತು ಈ ವೀಡಿಯೋಸ್ಗಳು ಮಾಡ್ತಾ ಇರೋದು. ಹಾಗಾಗಿ ಸ್ವಲ್ಪ ಟೈಮ್ ಸಿಗಲ್ಲ. ಆ ಟೈಮ್ ಸಿಕ್ಕಿದ್ರಲ್ಲಿ ಎಲ್ಲಾರ ಹೋಗೋದ್ರಲ್ಲಿ ಟ್ರಿಪ್ ಹೋಗ್ತಾ ಇರ್ತೀವಲ್ಲ, ಆ ಥರದಲ್ಲಿ ಒಂದು ಈ ಥರದೊಂದು ವೀಡಿಯೋ ಮಾಡಿ ನಿಮ್ಮ ಜೊತೆ ಮಾತಾಡ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರ್ತೀವಿ ಹಿಂಗೆ ಟೈಮ್ ಸಿಕ್ತಾಗೆಲ್ಲ. ಸದ್ಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಒಂದು ಏನೋ ಐಟಮ್ ಬೇಕಾಗಿದೆ, ಅದನ್ನು ತೊಗೊಂಡು ಬರೋಣ ಅಂತ. ಹಂಗೂ ಸಂಜೆ ಹೋಗೋಣ ಅಂತ ಅಂದ್ಕೊಂಡೆ, ಸಂಜೆ ಸ್ವಲ್ಪ ಕೆಲಸ ಇರುತ್ತೆ, ಹಾಗಾಗಿ ಸಂಜೆ ಹೋಗೋಕ್ಕಾಗಲ್ಲ. ಸದ್ಯಕ್ಕೆ ಈಗಲೇ ಹೊರ್ಟೋಗ್ಬಿಡೋಣ, ಮುಗಿಸ್ಕೊ ಬಂದ್ಬಿಡೋಣ ಅಂತ, ಬಿಸಿಲಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಹೋಗಿರ್ತೀವಿ. ಯಾಕೆ ಸಂಡೇ ಇರೋದ್ರಿಂದ ಅವ್ರು ಹಾಫ್ ಡೇ ರಜಾ ಮಾಡಿಬಿಡ್ತಾರಲ್ಲ ಅಂಗಡಿ, ಹಂಗಾಗಿ. ಈಗ ಸದ್ಯಕ್ಕೆ ನಾವಿಲ್ಲಿ ಕನಕಪುರ ರೋಡ್ ಇದು. ಕನಕಪುರ ರೋಡಿಂದ ಇಲ್ಲಿ ರಾಮನಗರ ಎಂಟ್ರಿ ಆಗ್ತಾಯಿದ್ದೀವಿ. ಈಗ ಮೇನ್ ರೋಡು ಸಿಗುತ್ತೆ ನೋಡಿ, Kanakapura to Ramanagara main road ಇದು. ನಮ್ದು ಬಂದಲ್ಲಿ SRS ಬೆಟ್ಟದ ಹತ್ರ ಊರು ಬರೋದು. ಇದು ಮೇಯ್ನ್ ರೋಡು. ಇಲ್ಲಿ ಹೋದರೆ ಮೈಸೂರಿಗೆ ಲೆಫ್ಟ್ ಹೋದರೆ ಮೈಸೂರು, ರೈಟ್ ಹೋದರೆ ಬೆಂಗಳೂರಿಗೆ ಹೋಗುತ್ತೆ, ಮೇಯ್ನ್ ರೋಡು ಸಿಗುತ್ತೆ. ನೀವು ರಾಮನಗರ ನೋಡಿ ನೋಡಿ ಈ ಥರ ಪೈಪೆಲ್ಲ ಹಾಕ್ಕೊಂಡು ಬಂದಾಗ ಗಾಡಿ ಓಡಿಸೋರಿಗೆ ಹಿಂದ್ಗಡೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಭಾರಿ ಹುಷಾರಾಗಿ ಹೋಗ್ಬೇಕಂತವ್ರೆಲ್ಲ. ನೋಡಿ ಇದೇ ಸರ್ಕಲ್ಲು.
ಕನಕಪುರ ಸರ್ಕಲ್ ಅಥವಾ ಕಾಡಳ್ಳಿ ಸರ್ಕಲ್ ಅಂತಲೂ ಕರಿತೀವಿ. ಮೊದಲೆಲ್ಲ ಆ ಥರ ಕರಿತಿದ್ದೋ, ಈಗೂ ಸಹ ಅಂತಾರೆ ಕೆಲವರು ಹಳಬ್ರೆಲ್ಲ. ಕನಕಪುರ ಸರ್ಕಲ್ಲು ಇದೇನೆ. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಮೈಸೂರಿಗೆ ಹೋಗುತ್ತೆ, ರೈಟ್ಗೆ ಬೆಂಗಳೂರು. ಈಗ ನಾವು ಸದ್ಯಕ್ಕೆ ರೈಟ್ ತಗೊಳ್ಳೋಣ. ಮುಂದೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋದರೆ ಸಾಕು ನಮಗೆ. ನೋಡಿ, ಇದು ಮೈಸೂರು ರೋಡು, ಈಗ ಬೆಂಗಳೂರು ಮೈಸೂರು ಹೆದ್ದಾರಿ. ತುಂಬ ಚೆನ್ನಾಗಿ ಮಾಡೋರು ಮಾತ್ರ ಹೆದ್ದಾರಿನ, ಬಟ್ ಟೋಲ್ ಮಾತ್ರ ಹಂಗೆ ಇಟ್ಟವ್ರೆ. ನಾವೇನು ಸದ್ಯಕ್ಕೆ ಬೈಕಂತೂ ಬಿಡಲ್ವಲ್ಲ ಟೋಲಲ್ಲಿ, ಹಂಗಾಗಿ ನಾವೇನು ಟೋಲು ಕಟ್ಟುವಂಥ ಶ್ರೀಮಂತರೇನಲ್ಲ. ಆ ಟೋಲ್ ಕಟ್ಟಿ ನಾವು ಹೋಗೋಕ್ಕೂ ಆಗಲ್ಲ. ನಾವು ಸರ್ವಿಸ್ ರೋಡಲ್ಲೇ ಹೋಗ್ತೀವಿ. ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ನಾವು ಸರ್ವಿಸ್ ರೋಡಲ್ಲೇ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಸರ್ವಿಸ್ ರೋಡು ಚೆನ್ನಾಗಿದೆ, ಆರಾಮಾಗಿ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಬೆಂಗಳೂರು ಮೈಸೂರು ಸ್ವಲ್ಪ ಈಸಿ ಆಯಿತು ಬೆಂಗಳೂರು ಮೈಸೂರು ಹೋಗೋರಿಗೆ. ಮತ್ತು ಈ ಸರ್ವಿಸ್ ರೋಡಲ್ಲಿ ನಾರ್ಮಲ್ ಹಳೆ ರೋಡ್ ಏನಿತ್ತು ಅದರಲ್ಲಿ ವೆಹಿಕಲು ಸಹ ಕಡಿಮೆ ಆಗಿದೆ. ಹಾಗಾಗಿ ಯಾವ ಟ್ರಾಫಿಕ್ ಆಗಲಿ ಇನ್ನೊಂದಾಗಲಿ ಏನು ಸಮಸ್ಯೆ ಇರಲ್ಲ ಗಾಡಿ ಓಡಿಸೋರಿಗೆ, ಒಂದು ಫ್ರೀ ಆಗಿದೆ. ಬಟ್ ಅಲ್ಲಲ್ಲೇ ಸ್ವಲ್ಪ ರೋಡು ಒಂಚೂರು ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ಅದನ್ನು ರೆಡಿ ಮಾಡ್ತವ್ರೆ, ರೆಡಿ ಆಗುತ್ತೆ ಏನು ಅಂತ ಸಮಸ್ಯೆ ಏನಿಲ್ಲ, ರೆಡಿ ಆಗುತ್ತೆ. ಬಟ್ ಚೆನ್ನಾಗಿದೆ ಇವಾಗ ಓಡಾಡೋಕ್ಕೆ, ಮೈಸೂರು ಟು ಬೆಂಗಳೂರು ಓಡಾಡೋಕ್ಕೆ ಒಂದು ಹೈವೇ ಚೆನ್ನಾಗಿ ಮಾಡಿದ್ದಾರೆ, ಏನು ಆ ಥರ ಯಾವುದೇ ಸಮಸ್ಯೆ ಏನಿಲ್ಲ. ನೋಡಿ, ರಾಮನಗರ ಎಂಟ್ರಿ ಅದು. ಯಾರೆಲ್ಲ ರಾಮನಗರದವ್ರು ಇದ್ದೀರಾ, ರಾಮನಗರ ನೋಡಿದ್ದೀರಾ, ಹಾಗೆ ನಮ್ಮ ರಾಮನಗರಕ್ಕೆ ಒಂದು ಹಾಯ್ ಹೇಳಿ ಲೈಕ್ ಮಾಡಿ. ನೋಡಿ, ಸಾನ್ ಚಿತ್ರಮಂದಿರ ಬಿಟ್ಟು ಮುಂದೆ ಬಂದು ಯುವ ಚಿತ್ರ ಹಾಕೋರಲ್ಲಿ. ಅದೇ ನೋಡಿ, Ramanagara bus stop left side ಇಲ್ಲಿ ಮುಂದೆ ಸಿಗ್ನಲ್ಲು. ಸದ್ಯಕ್ಕಿಲ್ಲೇ ಸಿಗ್ನಲ್ ಮುಂದೆನೇ ಅಂಗಡಿ ಇರೋದು. ಈಗ ಅಂಗಡಿಗೆ ಹೋಗ್ಬಿಟ್ಟು ಏನಿದೆ ಐಟಮ್ ತೊಗೊಳ್ಳೋಣ. ನೆಕ್ಸ್ಟು ಅದು ಹೇಳೋದ್ನಲ್ಲಿ ಎಲ್ಲಿ ಪ್ಲ್ಯಾನು ಏನು ಎತ್ತ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜ್ನ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿ ತನಕ ಬಾಯ್.